ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸಂಡೇ, ಟೈಮ್ ಬಂದು ಇವಾಗ 12 ಗಂಟೆ ಆಗ್ತಾಯಿದೆ. ಇನ್ನೂ ಒಂದು 10 ನಿಮಿಷ ಬೇಕು. ತಿಂಡಿ ಎಲ್ಲ ತಿಂದ್ಕೊಂಡು ಹಾಗೇ ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು, ಸ್ವಲ್ಪ ತೊಗರಿಕಾಯಿ ಇತ್ತು, ರಾತ್ರಿ ಸ್ವಲ್ಪ ಬಿಡಿಸಿದ್ದೆ, ಇನ್ನೊಂದು ಸ್ವಲ್ಪ ಇವಾಗ ಬಿಡಿಸ್ದೆ. ಅಂದರೆ ತೊಗರಿಕಾಯಿ ಏನಂದರೆ ಇದು ಹುಳ, ಒಂದು ತೊಗರಿಕಾಯಲ್ಲಿ ಒಂದು ಕಾಳು ಸಿಗೋದೇ ಹೆಚ್ಚು ಅನ್ಬೋದು, ಆ ಥರ ಇದೆ. ಒಂದೊಂದು ಚೆನ್ನಾಗಿದೆ, ಒಂದು ಎಲ್ಲ ಅಂದರೆ ಜಾಸ್ತಿ ಹಾಳಾಗಿರೋದೆ, ಅಂದರೆ ಹುಳ ಆಗಿರುವಂಥದ್ದು, ಎಲ್ಲಿಕ್ಕೂ ಒಂದು ಚೆನ್ನಾಗಿರುವಂಥದ್ದು. ಅದನ್ನು ರಾತ್ರಿ ಸ್ವಲ್ಪ ಬಿಡಿಸಿದ್ದೆ. ಇವಾಗ ತಿಂಡಿ ತಿಂದ್ಬಿಟ್ಟು ಕೂತ್ಕೊಂಡಿದ್ದೆ ಅಂದ್ಬಿಟ್ಟು ಆದರೂ ಕೆಲಸ ಮುಗಿಸಿ ಇವಾಗ ಕೂತ್ಕೊಂಡಿದ್ದೀನಿ. ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ತಿಂಡಿ ಬಂದು ದೋಸೆ ಮತ್ತು ಮಟನ್ ಸಾಂಬಾರು ತಿಂದ್ಬಿಟ್ಟು ಹಾಗೆ ಇಲ್ಲಿ ಕೂತಿದ್ದೀನಿ. ಮೋಹನ್ ಮಾಮ ಸ್ವಲ್ಪ ಹಾಲು ತೊಗೊಂಡು ಒಂದು ರೌಂಡ್ ಹಾಕ್ಕೊಬರ್ತೀನಿ ಅಂತ ಹೋದರು. ಹಾಗೆ ಅವ್ರು ಬಂದಮೇಲೆ ಟೀ ಎಲ್ಲ ಮಾಡೋಣ ಅಂದ್ಬಿಟ್ಟು ಹಾಗೆ ಕೂತ್ಕೊಂಡಿದ್ದೆ. ಹಾಗೆ ಬೆಳಿಗ್ಗೆಯಿಂದ ನೋಡಿ ತೋರಿಸ್ತೀನಿ, ತಿಂಡಿ ತಿಂದಿರೋದು, ಕಾಫಿ ಮಾಡಿರೋದು, ಕಾಫಿ ಕುಡ್ದಿರೋದು ಯಾವುದೂ ಪಾತ್ರೆ ತೊಳೆದಿಲ್ಲ ನೋಡಿ, ಎಲ್ಲ ಪಾತ್ರೆ ಎಲ್ಲ ಹಾಗೆ ಬಿದ್ದಿದೆ. ಇವಾಗ ಮೋಹನ್ ಮಾಮ ಬಂದ ಮೇಲೆ ಮತ್ತೆ ಟೀ ಮಾಡಿಬಿಟ್ಟು ಆಮೇಲೆ ಒಟ್ಟಿಗೆ ತೊಳೆಯೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಹಾಗೆ ನಾನು ಆಲೋವೆರಾ ಕಿತ್ಕೊಬಂದಿದ್ದೀನಿ. ಫುಲ್ಲು ಇದೇನು ಯೆಲ್ಲೋ ಕಲರ್ ಇದೆ, ಅದೆಲ್ಲ ಹೋಗಲಿ ಅಂಥೇಳಿ. ಈ ಯೆಲ್ಲೋ ಕಲರು ಕೆಳಗಡೆ ಏನಾದ್ರು ಬಿದ್ದರೆ ಏನಾಗುತ್ತೆ ಅಂದರೆ ಅದು ಕಪ್ಪಗಾಗ್ಬಿಡುತ್ತೆ. ಅದು ಕೆಳಗಡೆ ಆಗಿ ಕಟ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಆ ಪ್ಲೇಸ್ ಎಲ್ಲ ಅದೇ ಥರನೇ ಆಗಿದೆ. ಅದಾದಮೇಲೆ ಸ್ವಲ್ಪ ಮೆಂತ್ಯ ಎಲ್ಲ ನೆನೆಸಿದ್ದೀನಿ ರುಬ್ಬೋದಕ್ಕೆ. ಮೆಂತ್ಯ ಜೊತೆ ಆಲೋವೆರಾ ಮತ್ತು ಈರುಳ್ಳಿ ಮತ್ತು ಒಂದಷ್ಟು ಹೂವುಗಳಿದೆ, ಇನ್ನೂ ಒಂದಷ್ಟು ಇದೆ, ಅಲ್ಲಿ ಕಿತ್ಕೊಬರೋಕ್ಕಾಗಲ್ಲ, ಅದಿದು ಗಿಡಗಳೆಲ್ಲ ಬೆಳ್ಕೊಂಡಿದೆ. ಇಷ್ಟು ಇದೆ, ಇದನ್ನೆಲ್ಲ ರುಬ್ಬಬೇಕು. ಇಂಟ್ರೆಸ್ಟ್ ಇಲ್ಲ, ಒಂಥರ ನಿದ್ದೆ ಬರೋ ಥರ ಆಗ್ತಾಯಿದೆ. ನಡಿ ನಡಿ ಹೊರಗಡೆ. ಇವಳೊಬ್ಳು ನನ್ನ ಡೋರ್ ತೆಗಿಯೋಕ್ಕೆ ಆಗ್ಬಿಡಲ್ಲ. ಡೋರ್ ತೆಗೆದ್ರೆ ಒಳಗಡೆ ಬಂದು ಕೂತ್ಬಿಡ್ತಾಳೆ. ಅದು ರುಬ್ಬಬೇಕು, ಆದರೆ ಇವಾಗ ಇಂಟ್ರೆಸ್ಟ್ ಇಲ್ಲ, ನಿದ್ದೆ ಬರ್ತಾ ಇದೆ. ಹೊಟ್ಟೆ ತುಂಬ ಚೆನ್ನಾಗಿ ತಿಂದ್ಬಿಟ್ರೆ ಅದೇ ಥರನೇ ಆಗೋದು, ನಿದ್ದೆ ಬರುವಂಥದ್ದು. ಮೋನಮ್ಮ ಏನಾದರೂ ಟೀ ಗೀ ಕುಡ್ಕೊಂಡು ಹೋಗಿರತ್ತಾಗೆ ಒಂದು 10 ನಿಮಿಷ ನಿದ್ದೆ ಮಾಡೋಣ ಅಂತ. ಅದೇನಂದರೆ ಒಂದು ಸರಿ ಅಭ್ಯಾಸ ಆಗಿಬಿಟ್ರೆ ಡೈಲಿ ನಿದ್ದೆ ಮಾಡಬೇಕು ಅನ್ಸುತ್ತೆ. ಆ ಟೈಮಿಂಗ್ಸ್ ಏನಿದೆ ಆ ಟೈಮಿಂಗ್ಸ್ ಬರ್ತಿದ್ದಾಗೇ ನಿದ್ದೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇವತ್ತು ಸಂಡೇ ಆಗಿರೋದ್ರಿಂದ ನಿದ್ದೆ ಮಾಡಬೇಕು ಮತ್ತು ಬೇರೆ ಕೆಲಸಗಳು ಮಾಡಬೇಕು ಅನ್ನೋ ಇಂಟ್ರೆಸ್ಟೇ ಇಲ್ಲ. ಸುಮ್ಮನೆ ಹಾಗೆ ಮಲ್ಕೋಬೇಕು ಅನ್ನೋ ಥರ ಫೀಲ್ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಏನು ವೀಡಿಯೋ ಮಾಡಲ್ಲ, ನೋಡೋಣ ಆಮೇಲೆ ಅದು ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ. ಓಕೆ.
ಮೋಹನ್ ಮಾಮನೂ ಕೂಡ ಬಂದರು. ಆಮೇಲೆ ಸ್ವಲ್ಪ ಲೇಟಾಗಿ ಬಂದರು. ಆಮೇಲೆ ಬಂದಮೇಲೆ ಟೀ ಎಲ್ಲ ಮಾಡಿಬಿಟ್ಟು ಆಮೇಲೆ ಕುಡ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ದು. ಆಮೇಲೆ ಮತ್ತು ಇನ್ನೇನು ಪಾತ್ರೆಗಳೆಲ್ಲ ಇತ್ತು, ಅದೆಲ್ಲ ತೊಳೆದ್ಬಿಡೋಣ ಅಂತೇಳಿ ಇಲ್ಲಿ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಅಂದರೆ ಒಂದು ಸರಿ ಒಂದು ಟೈಮಿಂಗ್ಸಿಗೆ ನಿದ್ದೆ ಮಾಡಿಬಿಟ್ರೆ ಅದೇ ಟೈಮಿಗೆ ನಾಳೆ ಅದೇ ಟೈಮಿಂಗ್ಸಿಗೆ ಕರೆಕ್ಟಾಗಿ ನಿದ್ದೆ ಬರ್ತಾ ಇರುತ್ತೆ, ಕಣ್ಣೆಲ್ಲ ಒಂಥರ ಆಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಮಧ್ಯಾಹ್ನ ಟೈಮು ನಿದ್ದೆ ಮಾಡಲ್ಲ. ಮೊದಲೆಲ್ಲ ಮಾಡ್ತಾಯಿದ್ದೆ ನಿದ್ದೆ. ಅಯ್ಯೋ, ಮೊದಲು ಎಷ್ಟು ನಿದ್ದೆ ಮಾಡ್ತಾಯಿದ್ದೆ ಅಂದರೆ ನಿದ್ದೆ ನಿದ್ದೆ ನಿದ್ದೆ. ಇವಾಗ ಬಿಟ್ಬಿಟ್ಟಿದ್ದೀನಿ. ಮಧ್ಯಾಹ್ನ ಟೈಮು ನಿದ್ದೆ ಮಾಡೋದೇ ಬಿಟ್ಬಿಟ್ಟಿದ್ದೀನಿ, ಕಡಿಮೆನೇ ನಿದ್ದೆ ಮಾಡೋದು. ಅದು ಆ ಥರ ಡೈಲಿ ಅಭ್ಯಾಸ ಆಗ್ಬಿಡುತ್ತೆ. ಇಲ್ಲ ಟೈಮಿಂಗ್ಸಿಗೆ ನಿದ್ದೆ ಬರುತ್ತಲ್ಲ, ಆವಾಗ ತಡಿಯೋಕ್ಕಾಗಲ್ಲ. ಒಂದು 10 ನಿಮಿಷನಾದರೂ ಮಲಗಿದ್ದು ಎದ್ದೇಳಬೇಕು ಅನಿಸುತ್ತೆ. ಅದಕ್ಕೆ ಮಧ್ಯಾಹ್ನ ಟೈಮ್ ಏನಾದರೂ ನೀವು ಮಲ್ಕೋತೀನಿ ಆ ಥರ ಅಭ್ಯಾಸ ಏನಾದರೂ ಇದ್ದರೆ ಒಳ್ಳೆಯದಲ್ಲ ನನ್ನ ಪ್ರಕಾರ. ಅದು ಆ ಥರ ಆಗಿಬಿಡುತ್ತೆ. ಅದರಿಂದ ಮಲ್ಕೊಳ್ಳೋದನ್ನು ಮಧ್ಯಾಹ್ನ ಟೈಮು ಕಡಿಮೆ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಡೈಲಿ ಸುಮ್ಮನೆ ನಿದ್ದೆ, ಅದು ಏನಂದರೆ ನಿದ್ದೆ ಮಾಡೋದು, ನಿದ್ದೆ ಮಾಡಿ ಎದ್ಮೇಲೆ ಒಂಥರ ಉದಾಸೀನ, ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರೋಲ್ಲ, ಆ ಥರ ಏನೋ ಒಂಥರ ಫೀಲ್ ಆಗ್ತಿರುತ್ತೆ. ಅದಕ್ಕೆ ನಾನು ಮಧ್ಯಾಹ್ನ ಟೈಮು ನಿದ್ದೆ ಮಾಡೋದನ್ನು ಬಿಟ್ಬಿಟ್ಟಿದ್ದೀನಿ ಅಷ್ಟೇ. ಹಾಗೆ ಪಾತ್ರೆ ಎಲ್ಲ ತೊಳೆದಾಯ್ತಲ್ಲ, ಬಿಸಿಲಿತ್ತು ತುಂಬ. ಹಾಗೆ ಐಸ್ ರೋಲ್ನ ತರಿಸಿದ್ದೀನಿ, ಆದರೆ ಅದನ್ನು ಯೂಸೇ ಮಾಡಲ್ಲ. ಅಂದರೆ ಫೇಸ್ಗೆಲ್ಲ ಯೂಸ್ ಮಾಡಬೇಕು ಅಂತಲೇ ತರಿಸಿರುವಂಥದ್ದು, ಆದರೆ ನಾನು ಅದನ್ನು ಯೂಸೇ ಮಾಡ್ತಾಯಿಲ್ಲ. ಹಾಗೆ ಫ್ರಿಜ್ಜಲ್ಲಿ ಏನೋ ತೊಗೊಳೋದಕ್ಕೆ ಹೋಗಿ ನೋಡಿದೆ, ಹಾಗೆ ಹಾಗೆ ಯೂಸ್ ಮಾಡೋಣ ಅಂತೇಳಿ ನೀರೆಲ್ಲ ತುಂಬಿಸಿಟ್ಟಿರ್ತೀನಿ, ಅಂದರೆ ಯೂಸ್ ಮಾಡ್ತಾಯಿಲ್ಲ ಅಷ್ಟೇ. ಇವಾಗ ಸ್ವಲ್ಪ ಸೆಕೆ ಸಮ್ಮರೆಲ್ಲ ಇರೋದ್ರಿಂದ ಯೂಸ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಬರೀ ನೀರಿದೆ ಅಷ್ಟೇ. ನಿಮಗೆ ನೀವು ಏನಾದರೂ ನೀರು ಬದಲು ಏನಾದರೂ ಯೂಸ್ ಮಾಡ್ಬೋದು. ಅಂದರೆ ಆಲೋವೆರಾ ಜ್ಯೂಸ್ ಯೂಸ್ ಮಾಡ್ಕೋಬೋದು, ವಾಟ್ರ್ ಮಿಲನ್ ಜ್ಯೂಸ್ ಯೂಸ್ ಮಾಡ್ಕೋಬೋದು, ಇಲ್ಲ ಕ್ಯಾರೆಟ್ ಜ್ಯೂಸ್ ಯೂಸ್ ಮಾಡ್ಬೋದು. ಆ ಥರ ನಿಮಗೆ ಏನು ಜ್ಯೂಸನ್ನ ಯೂಸ್ ಮಾಡಬೇಕು ಅನಿಸುತ್ತೆ ಆ ಥರ ಯೂಸ್ ಮಾಡಿಕೊಂಡು ಈ ಥರ ಮುಖಕ್ಕೆಲ್ಲ ಈ ಐಸ್ ರೋಲ್ ಏನಿದೆ ಅದನ್ನು ಯೂಸ್ ಮಾಡ್ಬೋದು. ನಿಮಗೆ ಈ ಥರ ಆನ್ಲೈನಲ್ಲಿ ಸಿಗುತ್ತೆ. ನಿಮಗೇನಾದರೂ ಈ ಥರದ್ದು ಐಸ್ ರೋಲರ್ ಇಲ್ಲ ಅಂದರೆ ನೀವು ಆರಾಮಾಗಿ ಐಸ್ ಕ್ಯೂಬ್ಗಳಿರುತ್ತಲ್ಲ ಅದನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮುಖನ ಅದರಲ್ಲಿ ಒಂದೆರಡು ನಿಮಿಷ ಅದು ಅಂದರೆ ಅದರಲ್ಲಿ ಅದ್ದಿದ್ರೆ ಆಯಿತು. ಅಂದರೆ ಡಿಪ್ ಮಾಡಬೇಕು ಮುಖನ ಅದಕ್ಕೆ. ಡಿಪ್ ಮಾಡಿದರೆ ಸ್ವಲ್ಪ ಕೂಲ್ ಆಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಈ ಸೆಕೆಗೆ ಒಂಥರ ತಣ್ಣಗಾಗ್ತಾ ಇರುತ್ತೆ. ನಾನು ಯೂಸ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ, ಅದಕ್ಕೆ ಫ್ರಿಜ್ಜಲ್ಲಿ ನೋಡಿದ್ನಲ್ಲ ಯೂಸ್ ಮಾಡೋಣ ಅಂತೇಳಿ ಯೂಸ್ ಮಾಡ್ತಾ ಇರುವಂಥದ್ದು.
ಸ್ಕಿನ್ನಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ತರಿಸ್ಕೊಂಡಿರ್ತೀವಿ ಅಷ್ಟೇ, ಎಲ್ಲರೂ ಅಷ್ಟೇ. ಏನಾದರೂ ಒಂದು ಯೂಸ್ ಮಾಡಬೇಕು ಅಂದರೆ ತರಿಸ್ಕೊಂಡಿರ್ತೀವಿ, ಆದರೆ ಯೂಸೇ ಮಾಡಲ್ಲ ನಾವು, ಆ ಥರ ಆಗ್ತಾ ಇರತ್ತೆ. ನಮ್ಮ ಸುಂದ್ರಿನ ನೋಡಿದ್ರೆ ಯಾವ ಥರ ಮೇಲೋಗಿ ಮಲಗಿರೋದು. ನಾನು ಓಡಿಸಿದ್ರೆ ಕೆಳಗಡೆ ಬರುತ್ತೆ, ಮತ್ತೆ ಹೋಗ್ಬಿಟ್ಟು ಅಲ್ಲೇ ಹೋಗಿ ಮಲಗುವಂಥದ್ದು. ಆ ಥರ ಕಿಚನ್ ಡೋರ್ ತೆಗಿಯೋದಕ್ಕೆ ಬಿಡಲ್ಲ ಅದು. ಬಂದು ಆ ಕ್ಷಣವೇ ಓಡೋಗ್ಬಿಟ್ಟು ಹತ್ಬಿಡೋದು. ಏನಾದರೂ ಫಿಶ್ಶು ಚಿಕನ್ ಏನಾದರೂ ಸಿಂಕ್ ಒಳಗಡೆ ಇದ್ದರೆ ಎಲ್ಲೂ ಹೋಗಲ್ಲ, ಏಕೆಂದರೆ ಆ ಸಿಂಕ್ ಹತ್ರನೇ ಸ್ಮೆಲ್ ಮಾಡಿಕೊಂಡು ಅಲ್ಲೇ ಕುತ್ಕೊಂಡಿರುತ್ತೆ. ಏನಾದರೂ ಸ್ವಲ್ಪ ಸ್ಮೆಲ್ ಗಿಲ್ ಏನಿಲ್ಲ ಅಂದರೆ ಮೇಲೆ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡು ಅಬ್ಸರ್ವ್ ಮಾಡೋದು ನನ್ನನ್ನು, ಏನು ಮಾಡ್ತಾವಳೆ ಏನು ಆ ಥರ. ಒಂದು ದಿನಕ್ಕೆ ಒಂದು 10 ಬಾರಿ ಹತ್ತುತ್ತೆ. ನಾನೇನಾದರೂ ಕಿಚನಿಂದ ಹೊರಗಡೆ ಬಂದಾಗ ಫುಡ್ ಇದೆಯಲ್ಲ ಬೆಕ್ಕದು, ಆ ಚಿಕ್ಕ ಚಿಕ್ಕ ಬಿಸ್ಕೆಟ್ ಥರ, ಅದನ್ನು ಅಳ್ಳಾಡಿಸ್ತೀನಿ, ಅವಾಗ ಹೊರಗಡೆ ಬರುತ್ತೆ. ಆಮೇಲೆ ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಅವಾಗ ಡೋರ್ ಲಾಕ್ ಮಾಡುವಂಥದ್ದು. ಇಲ್ಲಾಂದರೆ ಒಳಗಡೆ ಅಡುಗೆ ಎಲ್ಲ ಮಾಡಿಟ್ಟಿರ್ತೀನಲ್ಲ, ಅದನ್ನೇನಾದರೂ ಬೀಳ್ಸೋದು ಆ ಥರದ್ದೆಲ್ಲ ಮಾಡ್ತಾ ಇರುತ್ತೆ. ಆದ್ದರಿಂದ ಆ ಥರ ಮಾಡ್ತೀನಿ ಅಷ್ಟೇ. ಅದಾದಮೇಲೆ ಅದು ಇವಾಗಲೂ ಕೂಡ ಅಷ್ಟೇ ಅಲ್ಲೇ ಕುತ್ಕೊಂಡಿದೆ. ನಾನಿಲ್ಲಿ ಇದು ಮೆಂತ್ಯನ ರುಬ್ಬಬೇಕು, ಅದಕ್ಕೆ ನಾನು ಈರುಳ್ಳಿ ಎಲ್ಲ ಕಟ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ನಾನು ನಿಮಗೆ ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ, ಈರುಳ್ಳಿ ತುಂಬ ಕೂದಲಿಗೆ ಒಳ್ಳೆ ಎಫೆಕ್ಟ್ ಕೊಡುತ್ತೆ, ಹಾಗೆ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಬೇಕಾದರೆ ಆ ವಿಡಿಯೋನ ನೋಡ್ಬೋದು. ಅದಕ್ಕೆ ನಾನು ಪ್ರತಿಯೊಂದಕ್ಕೂ ಅಷ್ಟೇ ಈರುಳ್ಳಿನ ಯೂಸ್ ಮಾಡ್ತಾ ಇರ್ತೀನಿ. ನಾನಿಲ್ಲಿ ಈರುಳ್ಳಿ, ಆಲೋವೆರಾ, ದಾಸವಾಳದ ಎಲೆಗಳು ಕೂಡ ನೀವು ಸೇರಿಸ್ಕೋಬೋದು. ಹಾಗೆ ಮೆಂತ್ಯ, ದಾಸವಾಳದ ಹೂಗಳು, ಈರುಳ್ಳಿ ಇಷ್ಟನ್ನು ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವು ಏನು ಬೇಡ ಅಂದರೆ ಈರುಳ್ಳಿ ಮತ್ತು ಮೆಂತ್ಯ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು.
ಹೇಗೆ ಅಂದರೆ ಮಿಕ್ಸಿನೇ ಬಿಸಿ ಬಂದ್ಬಿಡುತ್ತೆ, ಆ ಥರ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ರುಬ್ಬಿಟ್ಟು ಸ್ವಲ್ಪ ಮಿಕ್ಸಿ ಬಿಸಿ ಬಂತು ಅಂದರೆ ಆಫ್ ಮಾಡಿ ಇಟ್ಬಿಡಿ. ಆಮೇಲೆ ನೀವು ಮತ್ತೆ ಅದನ್ನು ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ಮತ್ತೆ ರುಬ್ಬಿ. ಹೇಗಿರಬೇಕು ಅದಂದರೆ ಫುಲ್ ಒಂಥರ ಗಂಜಿ ಟೈಪ್ ಬರಬೇಕು, ಆ ಥರ ರುಬ್ಬಿ ಇಟ್ಕೊಂಡ್ರೆ ಕೂದಲಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ಎಣ್ಣೆ ಅಂದರೆ ಹೇರ್ ಆಯಿಲ್ನ ಯೂಸ್ ಮಾಡ್ತೀನಿ ಅಂದರೆ ಎಣ್ಣೆಗೂ ಅಷ್ಟೇ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಅದನ್ನು ಎಣ್ಣೆನ ತಲೆಗೆ ಯೂಸ್ ಮಾಡ್ತಾ ಬಂದರೆ ಕೂದಲು ಉದುರೋದು ರಿಯಲಿ ರಿಯಲಿ ಕಡಿಮೆ ಆಗುತ್ತೆ. ನನಗಿದ್ರದ್ದು ಅನುಭವ ಆಗಿದೆ, ಅದಕ್ಕೆ ನಾನು ಆ ವೀಡಿಯೋನ ಮಾಡಿದ್ದು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಆಗಿದೆ. ಇದು ಇನ್ನೂ ಗಂಜಿ ಥರ ಆಗಬೇಕಂದ್ರೆ ಇನ್ನೂ ನಾನು ರುಬ್ಬಬೇಕು. ಸ್ವಲ್ಪ ಮೆಂತ್ಯ ಆಗಾಗೆ ಇರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟರೆ ಇದು ಗಟ್ಟಿ ಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಬಿಟ್ಟು ಅಂದರೆ ಸಾಯಂಕಾಲ ರುಬ್ಬೋಣ ಅಂತ ಹೇಳ್ಬಿಟ್ಟು ಹಾಗೆ ಅದನ್ನೆಲ್ಲ ನೀಟಾಗಿ ಮುಚ್ಚಿಬಿಟ್ಟು ಇಟ್ಬಿಡ್ತೀನಿ. ಟೈಮ್ ಬಂದು ಇವಾಗ 7 ಗಂಟೆ ಆಗ್ತಾಯಿದೆ. ಹಾಗೆ ವಾಕ್ ಮಾಡೋಣ ಅಂತೇಳಿ ವಾಕ್ ಮಾಡ್ತಾಯಿದ್ದೆ. ಹಾಗೆ ಸೊಳ್ಳೆಗಳು ತುಂಬ ಇದೆ. ನಾವು ಫ್ಯಾನ್ ಹಾಕಿದ್ರೂ ಹೋಗಲ್ಲ ಸೊಳ್ಳೆಗಳು, ಮತ್ತು ಗುಡ್ ನೈಟು ಲಿಕ್ವಿಡ್ ಯೂಸ್ ಮಾಡಿದ್ರೂ ಹೋಯ್ತಲ್ಲ, ಸೊಳ್ಳೆ ಬತ್ತಿ ಹಚ್ಚಿದ್ರೇನೂ ಹೋಗೋದು. ಅದು ದೂರ ಇಟ್ಟರೆ ಓಕೆ, ಅದು ನನಗೆ ಮೊದಲೇ ಆಗ್ತಾಯಿಲ್ಲ, ಏನಕ್ಕೋ ಗೊತ್ತಿಲ್ಲ. ಹಾಗೆ ಮಧ್ಯಾಹ್ನ ಬಂದು ಹೊಗೆ ನಾನು ಅಲ್ಲಿ ಕೂತಿದ್ರೆ ಅಲ್ಲೇ ಆ ಕಡೆಗೆ ಬರ್ತಾಯಿದೆ. ಮಧ್ಯಾಹ್ನ ಬಂದು ಊಟ ಏನು ಮಾಡಿಲ್ಲ. ಫ್ರೂಟ್ಸ್ ಎಲ್ಲ ತುಂಬ ಇತ್ತು, ಅಂದರೆ ಬಾಳೆಹಣ್ಣಿತ್ತು, ಮತ್ತು ಆ್ಯಪಲ್ ಇತ್ತು, ಮತ್ತು ಕಲ್ಲಂಗಡಿ ಹಣ್ಣಿತ್ತು. ಅದಕ್ಕೆ ಮಧ್ಯಾಹ್ನ ಮೋಹನ್ ಊಟ ಏನು ಮಾಡೋದು ಬೇಡ, ಇದು ಫ್ರೂಟ್ಸ್ ಇದೆಯಲ್ಲ ಅದನ್ನೇ ತಿನ್ನೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಮಧ್ಯಾಹ್ನ ಫ್ರೂಟ್ಸ್ ಎಲ್ಲ ತಿಂದ್ವಿ. ಆದರೂ ನಾವು ಎಷ್ಟೇ ಫ್ರೂಟ್ಸ್ ತಿಂದರೂ ಊಟ ತಿಂದಂಗಂತೂ ಆಗಲ್ಲ. ನನಗಂತೂ ಆವಾಗಲೇ ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಮೊನ್ಮಮ್ಮ ಸ್ವಲ್ಪ ಊಟ ಅಂದರೆ ರಾತ್ರಿ ಊಟ ಇದೆಯಲ್ಲ ಅದನ್ನು ಬೇಗ ಮಾಡೋಣ ಬಿಡು ಅಂತ ಹೇಳಿದ್ರು. ಇವಾಗ ಬ್ಲ್ಯಾಕ್ ಟೀ ಎಲ್ಲ ಕುಡ್ದಾಯಿತು. ಹಾಗೆ ಒಬ್ಬೊಬ್ಬರು ಉಪವಾಸ ಇರ್ತಾರಲ್ಲ, ಹೇಗಿರ್ತಾರೋ ಏನೋ ಗೊತ್ತಿಲ್ಲ, ನನಗಂತೂ ಆಗ್ತಾಯಿಲ್ಲ. ಅಂದರೆ ಊಟ ಸ್ವಲ್ಪನಾದರೂ ಮುದ್ದೆ ತಿಂದಿಲ್ಲ ಅಂದರೂ ರೈಸ್ ಆದರೂ ತಿಂದರೆ ಓಕೆ, ರೈಸು ತಿಂದಿಲ್ಲ ಅಂದರೆ ಒಂಥರ ಸುಸ್ತಾಗ್ತಿರತ್ತೆ. ಇವಾಗ ಹಂಗೆ ಅನ್ನಿಸ್ತಾ ಇರೋದು. ಫ್ರೂಟ್ಸ್ ಎಲ್ಲ ಏನೂ ಹೊಟ್ಟೆ ತುಂಬಲ್ಲ, ಸ್ವಲ್ಪನಾದರೂ ಫ್ರೂಟ್ಸ್ ಜೊತೆಗೆ ರೈಸ್ ತಿಂದರೆ ಸ್ವಲ್ಪ ಓಕೆ ಅನಿಸುತ್ತೆ. ಬರೀ ಫ್ರೂಟ್ಸೇ ತಿನ್ಕೊಂಡಿರ್ತೀನಿ ಅಂದರೆ ಕಷ್ಟ, ಇರೋದಕ್ಕಾಗಲ್ಲಪ್ಪ.
ಅದಕ್ಕೆ ಇವಾಗ 7 ಗಂಟೆ. ನಾನು ಮೊಳಕೆ ಕಾಳು ಸಾಂಬಾರು ಮಾಡಿಬಿಟ್ಟು ಅಂದರೆ ಉಪ್ಪು ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಎಲ್ಲ ತೆಗ್ದೆಲ್ಲ ಇಟ್ಟಿದ್ದೆ. ಆಮೇಲೆ ಹಂಗೆ ಅಂದ್ರಲ್ಲ, ಮತ್ತು ಇನ್ನೇನು ಬೇಡ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಇವಾಗ ಸ್ವಲ್ಪ ಮಟನ್ ಸಾಂಬಾರು ಇದೆ, ಮತ್ತು ನಿನ್ನೆ ಟೊಮೆಟೊ ಸಾಂಬಾರು ಮಾಡಿದ್ದೆ, ಅದು ಕೂಡ ಇದೆ, ಅದೇ ಸಾಕಾಗುತ್ತೆ. ಮೊಸರು ಇದೆ, ಮತ್ತು ಪುಳಿಯೋಗರೆ ಇದೆ, ಅದನ್ನೇ ಖಾಲಿ ಮಾಡೋಣ ಬಿಡು, ಉಪ್ಪು ಸಾಂಬಾರು ನಾಳೆ ಮಾಡಿದ್ರಾಯಿತು ಅಂತೂ. ಓಕೆ, ನನಗೂ ಅದು ಸರಿ ಅನ್ನಿಸ್ತು. ಇವಾಗ ಏನಾದರೂ ಮಟನ್ ಪೀಸ್ ಇಲ್ಲ, ಸ್ವಲ್ಪ ಸಾಂಬಾರಿದೆ, ಅದಕ್ಕೆ ಮೊಟ್ಟೆ ಏನಾದರೂ ಬೇಯಿಸ್ತೀನಿ ಅಷ್ಟೇ. ಓಕೆ, ಹಾಗೆ ನಾನು ಇದು ಮೆಂತ್ಯ ಎಲ್ಲ ರುಬ್ಬಿದ್ದೀನಲ್ಲ ನೋಡಿ, ಅದು ಹಾಗೆ ಇಟ್ಟಿದ್ದೀನಿ, ಅದು ಗಟ್ಟಿಯಾಗಿದೆ, ಮತ್ತೆ ರುಬ್ಬಬೇಕು. ಅದು ಮಿಕ್ಸಿನೇ ಬಿಸಿ ಬಂದ್ಬಿಡುತ್ತೆ ನಾವು ರುಬ್ತೀವಲ್ಲ ಇದಕ್ಕೆ. ನೋಡಿ ಇಲ್ಲಿ ಇಟ್ಟಿದ್ದೀನಿ, ಆಮೇಲೆ ರುಬ್ಬಿಟ್ಟು ತೋರಿಸ್ತೀನಿ. ಮೊದಲು ನಿಮಗೆ ತೋರಿಸಿದಾಗ ತೆಳು ಇತ್ತು, ಇವಾಗ ನೋಡಿ ಗಟ್ಟಿಯಾಗ್ಬಿಟ್ಟಿದೆ, ಕಾಣಿಸ್ತಾ ಇದೆಯಾ? ಗಟ್ಟಿಯಾಗಿದೆ. ಇದನ್ನು ಇನ್ನೂ ಚೆನ್ನಾಗಿ ರುಬ್ಬಬೇಕು. ಇಲ್ಲಿ ನಿಮಗೆ ಡಾಟ್ ಡಾಟ್ ಥರ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಮೆಂತ್ಯ, ಅಂದರೆ ಅದು ಅದನ್ನು ಇನ್ನೂ ರುಬ್ಬೇಕು ನಾವು. ಮತ್ತು ಅದ್ರ ಜೊತೆಗೆ ಎಣ್ಣೆ ಮಿಕ್ಸ್ ಮಾಡ್ತೀನಿ. ಅಂದರೆ ಎಣ್ಣೆ ಅಂದರೆ ಕೂದಲಿಗೆ ಹಾಕೋ ಎಣ್ಣೆ. ಇದು ಬಂದು ಏನು ಎಣ್ಣೆ, ನಾನೇ ಮಾಡಿರುವಂಥ ಎಣ್ಣೆ, ಅದೇ ಆಲೋವಿರಾ ಮತ್ತು ದಾಸವಾಳದ ಹೂವು, ಮೆಂತ್ಯ ಎಲ್ಲ ಹಾಕಿ ಆಯೂರು ಏನೇ ಹೇಳ್ಬೋದು, ನ್ಯಾಚುರಲಿ ಆಯಿಲು ನಾನೇ ಮಾಡಿಕೊಂಡು ಇಟ್ಕೊಂಡಿರುವಂಥದ್ದು ಎಣ್ಣೆ. ಅದಕ್ಕೆ ಇದನ್ನು ನಾನು ಅಂದರೆ ಬರೀ ಡ್ರೈ ಇರುತ್ತೆ ಇದು, ಅದನ್ನೇ ಹಚ್ಕೋಬಾರ್ದು ಕೂದಲಿಗೆ. ಅದಕ್ಕೆ ರುಬ್ಬಬೇಕಾದ್ರೇ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ರುಬ್ಬಿಟ್ರೆ ನೀಟಾಗಿ ಹಚ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಮತ್ತೆ ಎಣ್ಣೆ ಮಿಕ್ಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅದಕ್ಕೆ ಮತ್ತೆ ರುಬ್ತೀನಿ, ಆಮೇಲೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಎಣ್ಣೆ ಹಾಕಿ ರುಬ್ಬಿದ ಮೇಲೆ. ಆ ಸಣ್ಣ ಸಣ್ಣ ಡಾಟ್ ಡಾಟ್ ಥರ ಇದೆಯಲ್ಲ, ಅದೆಲ್ಲ ಇನ್ನೂ ನೈಸ್ ಆಗಬೇಕು. ಅದನ್ನೆಲ್ಲ ರುಬ್ಬೇಕೀಗ ನಾನು. ಓಕೆ, ಮೋಹನ್ ಮಾಮ ಒಂದು ರೌಂಡ್ ಹಾಕೋ ಬರ್ತೀನಿ ಅಂತ ಹೋಗಿದ್ದಾರೆ, ನಾನು ಅಷ್ಟೋ ತನಕ ವಾಕ್ ಮಾಡ್ತಾ ಇರ್ತೀನಿ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನು ಮುಂದೆ ಮನೆ ಆಂಟಿ ಮನೆಗೆ ಹೋಗಿದ್ದೆ, ಗಿಡಗಳಿಗೆ ನೀರು ಹಾಕೋದಕ್ಕೆ. ಆಂಟಿ ಇಲ್ಲ, ಊರಿಗೆ ಹೋಗಿದ್ದಾರೆ. ಕಾರ್ತಿಕ್ ಇದ್ದಾನೆ, ಅವನೆಲ್ಲ ಹೊರಗಡೆ ಹೋಗಿದ್ದಾನೆ ಏನೋ ಗೊತ್ತಿಲ್ಲ. ಇವಾಗ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು, ಇವಾಗ ಅಂದರೆ ಸಮ್ಮರ್ ಆಗಿರೋದ್ರಿಂದ ಬೆಳಿಗ್ಗೆ ಮತ್ತು ರಾತ್ರಿ 2 ಟೈಮ್ ನೀರು ಹಾಕಿದರೆ ಚೆನ್ನಾಗಿರುತ್ತೆ. ನಾನು ಸಂಜೆ ಮಾತ್ರ ಹೋಗೋದು, ಸಂಜೆ ಹೋಗ್ಬಿಟ್ಟು ನೀರು ಹಾಕಿ ಬರ್ತೀನಿ. ಕಾರ್ತಿಕ್ ಇದ್ದರೆ ಅವನೇ ಹಾಕಿರ್ತಾನೆ, ಆವಾಗ ನಾನೇನು ಹೋಗಲ್ಲ. ಅವನಿಲ್ಲ ಅಂದರೆ ನಾನು ಸಾಯಂಕಾಲ ಹೋಗ್ಬಿಟ್ಟು ಹಾಕ್ಬಿಟ್ಟು ಬರ್ತೀನಿ. ಇವಾಗ ಹಾಕಿ ಬಂದೆ. ಹಾಗೆ ನಮ್ಮ ನಾಮಿ ನೋಡಿ ಇಲ್ಲಿ ಕೂತ್ಕೊಂಡಿದ್ದಾಳೆ ನೋಡಿ, ಕಾಣಿಸ್ತಿದ್ಯಾ? ಅಲ್ಲಿ ಹೊರಗಡೆ ಇಲಿ ಹಿಡಿತಾಯಿತ್ತು ಚರಂಡಿಯಲ್ಲಿ. ನಾನು ಬಂದ್ಬಿಟ್ಟೆ, ಕರೆದೇ ಬರಲಿಲ್ಲ, ನಾನು ಬಂದ್ಬಿಟ್ಟೆ ಮನೆಗೆ. ಬಂದ್ಬಿಟ್ಟ ತಕ್ಷಣ ಒಂದು 2 ನಿಮಿಷಕ್ಕೆ ಏನು ರನ್ನಿಂಗ್ ರೈಸಿಗೆ ಬಿಡ್ಬೋದು, ಪ್ರೈಸ್ ಬರುತ್ತೆ ಅವಳಿಗೆ, ಅಷ್ಟು ಫಾಸ್ಟಾಗಿ ಓಡಿ ಬಂದ್ಬಿಟ್ಲು. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾನು ವಾಕೆಲ್ಲ ಮುಗಿಸ್ಕೊಂಡು ಆಮೇಲೆ ಬಂದು ಮೆಂತ್ಯಗೆ ಸ್ವಲ್ಪ ಅಂದರೆ ಬೆಳಿಗ್ಗೆನೇ ರುಬ್ಬಿದ್ದೆ, ಇನ್ನೊಂದು ಸ್ವಲ್ಪ ರುಬ್ಬಬೇಕಿತ್ತು. ಅದು ತುಂಬ ನುಣ್ಣಗಾಗಬೇಕು, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಮೆಂತ್ಯ ಸರಿಯಾಗಿ ರುಬ್ಬಿಲ್ಲ ಅಂದರೆ ಕೂದಲಿಗೆಲ್ಲ ಅಂಟ್ಕೊಳ್ಳುತ್ತೆ. ನೈಸಿಗೆ ರುಬ್ಬಿದ್ರೆ ಅದು ಅಂಟ್ಕೊಳ್ಳಲ್ಲ, ಹಾಗೆ ಕೂದಲಿಂದ ಅಂದರೆ ಸ್ನಾನ ಮಾಡಿದಾಗ ನೀಟಾಗಿ ಹೋಗ್ಬಿಡುತ್ತೆ. ಇಲ್ಲಾಂದರೆ ಸ್ನಾನ ಮಾಡಿ ಬಂದಮೇಲೆ ಎಲ್ಲ ಅಂಟ್ಕೊಂಡಿರೋ ಥರ ಎಲ್ಲ ಆಗ್ತಾಯಿರುತ್ತೆ. ಅದರಿಂದ ಸ್ವಲ್ಪ ಎಣ್ಣೆ ಹಾಕಿ ನಾನು ಚೆನ್ನಾಗಿ ರುಬ್ಬಿದ್ದೀನಿ. ಈಗ ಗಂಜಿ ಥರ ಆಗಿದೆ ಅದು. ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು 15 ಡೇಸ್ವರೆಗೂ ಕೂಡ ಯೂಸ್ ಮಾಡ್ಬೋದು, ಏನೂ ಆಗಲ್ಲ. ಎಣ್ಣೆ ಹಾಕಿರೋದ್ರಿಂದ ಕೂದಲಿಗೆ ಆರಾಮಾಗಿ ನಾವು ಮೆಹಂದಿನ ಯಾವ ರೀತಿ ಹಚ್ಕೊಳ್ತೀವಿ ಅಂದರೆ ರೂಟಿಗೆಲ್ಲ ಹಚ್ಚಬೇಕು, ಮತ್ತು ಏರಿಗೂ ಕೂಡ ಈ ಮೆಂತ್ಯದ್ದು ಏನು ಮಾಡಿಟ್ಕೊಂಡಿದ್ದೀವಿ ಅದನ್ನು ಏರ್ಗೂ ಕೂಡ ಹಚ್ಕೋಬೇಕು. ಬರೀ ರೂಟಿಗೆ ಮಾತ್ರ ಅಲ್ಲ, ಏರು ರೂಟು ಎರಡಕ್ಕೂ ಕೂಡ ಹಚ್ಚಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಹಾಗೆ ಈರುಳ್ಳಿ ಬಗ್ಗೆ ಹೇಳಿದ್ದೀನಿ, ಅದನ್ನು ನೀವು ಆದಷ್ಟು ಒಂದು 3 ತಿಂಗಳಾದರೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ಓಕೆ, ಹಾಗೆ ಇವಾಗ ನಾನು ಎಣ್ಣೆ ಎಲ್ಲ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈ ಥರ ಇದೆ. ಇಷ್ಟು ಇನ್ನೂ ಬೇಕಾದರೆ ಇನ್ನೂ ಮೊಸರು ಎಲ್ಲ ಹಾಕ್ಕೊಂಡು ರುಬ್ಬಿದರೆ ಇನ್ನೂ ಆಗುತ್ತೆ. ನನಗೆ ಸಾಕು ಅಂತ ಅನ್ನಿಸ್ತು. ಅದು ಮೆಂತ್ಯ ಎಲ್ಲ ನುಣ್ಣಗೆ ರುಬ್ಬಬೇಕಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಚೆನ್ನಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ ತುಂಬ ದಿನ, 15 ಡೇಸ್ವರೆಗೆ, ತುಂಬ ದಿನ ಅಲ್ಲ, 15 ಡೇಸ್ವರೆಗೆ ಯೂಸ್ ಮಾಡ್ಕೋಬೋದು. ಅದಾದಮೇಲೆ ಇದು ನೈಟು ಊಟ ಎಲ್ಲ ಮಾಡಿಬಿಟ್ಟು ಕೌಶಿ ಇದನ್ನು ಡಿಮಾರ್ಟಲ್ಲಿ ತಂದಿದ್ದ ಸ್ಪ್ರೈಟ್ನ ಕುಡಿಬೇಕು ಅಂತೇಳಿ, ಅವನಿಲ್ವಲ್ಲ ಈಗ, ನಾವು ಕುಡಿತಾ ಇದ್ದೀವಿ ಅಷ್ಟೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.